ನನಗೆ ನಿಜವಾಗ್ಲೂ ಅರ್ಥ ಆಗ್ತಾ ಇಲ್ಲ sir. It has been a very very surprising act for me. And ನಾನು ಮೋಸ್ಟ್ ಆಫ್ the time ಈ ನಡುವೆ, ಎಸ್ಪೆಷಲಿ ಆಫ್ ಲೇಟ್, ನಾನು ಮೋಸ್ಟ್ ಆಫ್ the time ಇಂಡಿಯಾನಲ್ಲೇ ಇರಲ್ಲ. Several projects, several other projects are happening across the world, in fact. So most of the time ಒಂದು ಇಂಡಿಯಾನಲ್ಲಿ ಒಂದು 10 ದಿನ ಇದ್ರೆ ಒಂದು 20 ದಿನ ಅಬ್ರಾಡಲ್ಲಿ ಇರ್ತೀನಿ. So I don't know what her motive is and I really don't understand what she's up to ಅಂತ.
ಸರ್, ಈಗ ಹೊಸ ವಿಚಾರ ನೀವು ಹೇಳಿದ್ರಿ, ಮೂರು ಜನ ಅಂತ ಹೇಳಿ. ಇದು ತುಂಬಾ ದೊಡ್ಡ ಗಂಭೀರ ಆರೋಪ. ಮುಂದೆ ಪೊಲೀಸರು ಯಾರ ಆ ಮೂರು ಜನ ಅಂತ ನಿಮ್ಮ ಹತ್ರ ಕೇಳಿದ್ರೆ ಅದಕ್ಕೆ ಯಾರು ಸರ್?
ಅವರೇ ಬರ್ತಾರೆ ಇರಿ ಮೇಡಮ್, ಇಷ್ಟಲ್ಲ.
ಇಷ್ಟೆಲ್ಲ ಹೇಳಿದ್ಮೇಲೆ ಅವ್ರು ಯಾರು ಮೂರು ಜನ?
ಇಲ್ಲ, ಪಾಪ ಒಬ್ಬರಿಗೆ ಎಂಗೇಜ್ಮೆಂಟ್ ಆಗಿದೆ ಅಂತ ಅವ್ರ ಹೆಸರು ರಿವೀಲ್ ಮಾಡಬಾರ್ದು ಅಂತ ಹೇಳಿದ್ದಾರೆ.
ಯಾವ ರೀತಿಯ ಸಂಬಂಧ ಅವ್ರ ಜೊತೆ ಅಂತ ಹೇಳಿ?
ಸೇಮ್ ಸೇಮ್ ಇದೇ ತರ ರಿಲೇಶನ್ಶಿಪ್ ಅಲ್ಲಿ ಇರ್ತೀನಿ, ಮದುವೆ ಆಗ್ತೀನಿ, ಸೇಮ್ ಕತೆ, same modus operandi, same suicide sympathy, same suicide drama.
Sir, ಅವ್ರ ಇಂಡಸ್ಟ್ರಿ ಅವರ ಉದ್ಯಮಿಗಳ ಏನು ಅಂತ ಸರ್?
ಒಬ್ರು ಪಾಪ USA ಅಲ್ಲಿ ಇದಾರೆ, ನನ್ನ USA ಇಂದ ಕಾಂಟ್ಯಾಕ್ಟ್ ಮಾಡಿದ್ರು ನನ್ನನ್ನು ಅವರು. ಇನ್ನೊಬ್ರು ಇಲ್ಲ, ನಮ್ಮ ಲೋಕಲ್ ಅಲ್ಲೇ.
ಅವ್ರ ಪ್ರೆಸ್ ಮೀಟಿಗೆ ಬರ್ತಾರೆ ಬಿಡಿ ಸರ್.
ಸರ್, ನನ್ನ ಉದ್ದೇಶ ಏನು ಅಂದ್ರೆ ಸರ್, ನನಗೆ I have no intention of troubling anyone. ನನಗೆ ಫಸ್ಟ್ ಆಫ್ ಆಲ್ ಅಷ್ಟು ಪೇಷನ್ಸು ಇಲ್ಲ, ಟೈಮು ಇಲ್ಲ, and I don't want waste my time on something stupid like this. ನನ್ನ ಉದ್ದೇಶ ಏನಂದ್ರೆ, ನನ್ನನ್ನ ದಯವಿಟ್ಟು ದೂರ ಇಟ್ಬಿಡು. ನಾನಂತೂ ನಿನ್ನನ್ನು ದೂರ ಇಟ್ಟಿದ್ದೀನಿ, ನೀನೊಂದು ಮುಗಿದೋಗಿರೋ ಕತೆ ನನ್ನ ಜೀವನದಲ್ಲಿ. ತಿರ್ಗಾ ತಿರ್ಗಾ ನನ್ನನ್ನು ಕೆಣಕಬೇಡ. ನನ್ನ ಹತ್ರ I don't know what to say. I don't want to be a part of this whole process. It's very embarrassing for me. Plus maybe ನಿನಗೆ ಫೇಮು ನೇಮು ಬರ್ತಾ ಇರ್ಬೋದು ಇದರಲ್ಲಿ, ಬಟ್ ನನ್ಗೆ ಈ ಥರ ಫೇಮು ನೇಮು ಬೇಡ. I made enough and more for myself, and I have an empire to establish more now, and I don't want to demolish my empire.
Reddy sir, ಇನ್ನೂ ನಿಮಗೆ ಅವ್ರ ಮೇಲೆ ಸಾಫ್ಟ್ ಕಾರ್ನರ್ ಇದೆಯಾ? ನಿಮ್ ಮಾತುಗಳನ್ನ ಕೇಳ್ತಾ ಇದ್ರೆ ಹಂಗ ಅನ್ಸುತ್ತೆ.
ಸರ್, ನಿಮ್ ಜೊತೆ ಅವ್ರು ಕಾಂಪ್ರಮೈಸ್ ರೆಡಿ ಇದ್ರೆ ಮತ್ತೆ ಕಾಂಪ್ರಮೈಸ್ ಮಾಡ್ಕೋತೀರಾ?
ಸಾಷ್ಟಾಂಗ ನಮಸ್ಕಾರ ಸರ್. ನಮ್ಮನ್ನು ಬಿಟ್ಬಿಟ್ರೆ ಫಸ್ಟ್ ನಾವು ಹೋಗ್ಬಿಡ್ತೀವಿ ಮನೆಗೆ. ಸಾಫ್ಟ್ ಕಾರ್ನರ್ ಏನು ಇಲ್ಲ sir. It is just that we all are dignified people and we have to have the decorum of ensuring that we respect women ಅಷ್ಟೇ. ಅದು ಬಿಟ್ರೆ there is nothing else. And I think ನನ್ನ ಪ್ರಕಾರ I been brought up in a family with lot of women. So ಒಂದು ಹೆಂಗ್ಸ್ನ ಹೆಂಗ್ ಟ್ರೀಟ್ ಮಾಡಬೇಕು ಅಂತ ನನಗೆ ಗೊತ್ತು, ನಾನು ನೋಡಿದ್ದೀನಿ. So there is no soft corner to anything. The only thing is I don't want to be a part of this process. It's a very embarrassing affair, like I said again and again, I'm saying it.
ನೀವೊಂದು ವರ್ಡ್ ಮೆನ್ಷನ್ ಮಾಡಿದ್ರಿ, ನೀವು ಕೂಡ ಡಿಗ್ನಿಫೈಡ್ ಅದು ಇದು ಅಂತ. ನಿಮಗೂ ಕೂಡ ಸಂಸಾರ ಇತ್ತು, ಎಲ್ಲವೂ ಇತ್ತು. ಅಂಡ್ ಸಮಾಜದಲ್ಲಿ ಒಳ್ಳೆ ಹೆಸರು ಕೂಡ ಇತ್ತು. ಇದನ್ನ ಯಾಕೆ ಸಹವಾಸ ಮಾಡಕ್ ಹೋದ್ರಿ? ಈ ರೀತಿ ನಿಮ್ಗೆ ಕಾಣಿಸ್ತಿಲ್ಲ ಫ್ಯೂಚರ್ ಹಿಂಗಾಗತ್ತೆ ಅಂತ?
ಸರ್, ಇದೆಲ್ಲ ಫ್ಯೂಚರ್ ಗೊತ್ತಾಗಿದ್ದಿದ್ರೆ ನಾವು ಸಹವಾಸ ಮಾಡ್ತಾ ಇರ್ಲಿಲ್ವಲ್ಲ ಸರ್.
ಡಿಗ್ನಿಫೈಡ್ ಮಾಡೋದು.
ಫ್ಯೂಚರ್ ಗೊತ್ತಾಗ್ದಿರ, that's why you call love is blind ಅಂತಾರೆ. So once you fall in love, automatically all this happens. Until unless you get cheated, you don't understand what the reality is. ಮೋಸ ಆದ್ಮೇಲೆನೂ ಮೋಸ ಆಗಿ ಮನೇಲಿ ಕೂತಿದ್ವಿ. ಮನೇಲಿ ಕೂತಿರೋನ್ನ ಬೀದಿಗೆ ಎಳೆದ್ರು. ನಾವು ಮನೇಲಿ ಕೂತಿದ್ವಿ ನೆಮ್ಮದಿಯಾಗಿ, ಮೋಸ ಆಗಿ ಮೋಸ ಮಾಡಿಸ್ಕೊಂಡು ಮನೇಲಿ ಕೂತಿದ್ವಿ. ಮನೇಲಿ ಕೂತಿರೋರ್ನ ಆಹಾ ಊಹಾ ಆಗಿರ್ಬೋದು, ಮಾಡಿರ್ಬೋದು ಅಂತೇಳಿ ಬೀದಿಗೆ ಎಳೆದ್ರು. ಸೊ ಇನ್ನು ಬೀದಿಗೆ ಎಳೆದ್ಮೇಲೆ ಏನ್ ಮಾಡೋಂಗಿದೀವಿ ನಾವು?